ನಮ್ಮ ಪೊಲೀಸ್ ಇಲಾಖೆಯಿಂದ ನಗರ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಸಂಚಾರಿ ಪೊಲೀಸ್ ಸ್ಟೇಷನ್, ಅದನ್ನು ಸಿದ್ದಾರ್ಥನಗರ ಸಂಚಾರಿ ಪೊಲೀಸ್ ಸ್ಟೇಷನ್ ಅಂತ ಇಡಬೇಕು ಅಂತಂತೇಳಿ ಒಂದು ಪ್ರಪೋಸಲ್. ಆದರೆ ಅದಿರ್ತಕ್ಕಂಥ ಸ್ಥಳ ನಮ್ಮ ಕುರುಬರಹಳ್ಳಿ. ಹಾಗಾಗಿ ಸಿದ್ಧಾರ್ಥನಗರ ಅನ್ನೋದ್ರ ಬದಲು ಅದು ಎಲ್ಲಿದೆಯೋ ಅಲ್ಲಿಗೆ ಆ ಹೆಸರು ಇಡಬೇಕು. ಏನು ಹೆಸರು ಅಂತಂದ್ರೆ ನಮ್ಮ ಕುರುಬರಹಳ್ಳಿ ಸಂಚಾರಿ ಪೊಲೀಸ್ ಸ್ಟೇಷನ್ ಅಂತ ಇಟ್ಟರೆ ಅದಕ್ಕೊಂದು ಗೌರವ ಆಗ್ತದೆ, ನಾಮಾಂಕಿತನೂ ಕೂಡ ಒಳ್ಳೆಯದಾಗ್ತದೆ. ಹಾಗಾಗಿ ನಾನು ಪೊಲೀಸ್ ಕಮಿಷನರಲ್ಲಿ, ನಾನು ಪೊಲೀಸ್ ಇಲಾಖೆಯವರಲ್ಲಿ ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೀನಿ, ನಮ್ಮ ಕುರುಬರಹಳ್ಳಿ ಸಂಚಾರಿ ಪೊಲೀಸ್ ಸ್ಟೇಷನ್ ಅಂತ ಅದನ್ನ ಇಡಬೇಕು ಅಂತ ವಿನಂತಿ. ಮತ್ತು ಇದೆಲ್ಲ ಎಲ್ಲರೂ ಕೂಡ ಅಲ್ಲಿ ಯುವಕರು, ಜನರು ಎಲ್ಲರೂ ಕೂಡ ಇದ್ರ ಬಗ್ಗೆ ಬಹಳ ಆಸಕ್ತಿ ಇದ್ದಾರೆ. ಹಾಗಾಗಿ ಜನರ ಆಸಕ್ತಿ ಆಶಯಗಳನ್ನ ಸರ್ಕಾರ ಈಡೇರಿಸಬೇಕು ಅಂತಕ್ಕಂಥ ವಿನಂತಿ ಮಾಡ್ತಾರೆ.